ನೋಡಿ, ಸಿಎಂ ಸಿದ್ದರಾಮಯ್ಯನವರು ಈಗ ಹೊಸ ಪ್ಲಾನ್ ಮಾಡಿದ್ದಾರೆ. ಯಾವಾಗ ಹೈಕೋರ್ಟ್ ಅಲ್ಲಿ ತಮ್ಮ ವಿರುದ್ಧ ತೀರ್ಪು ಬಂತೋ, ರಾಜ್ಯಪಾಲರ ಪರವಾಗಿ ತೀರ್ಪು ಬಂತೋ, ಆಗಲೇ ಈ ಪ್ಲಾನ್ನ ಇಂಪ್ಲಿಮೆಂಟ್ ಮಾಡಿದ್ರು. ನೀವು ಇದನ್ನ ತಂತ್ರ ಅಂತ ಕರಿಬಹುದು. ಹಾಗಾದ್ರೆ ಯಾವುದು ಈ ತಂತ್ರ, ಏನು ಸಿದ್ದರಾಮಯ್ಯನವರ ಪ್ಲಾನ್, ಇದು ವರ್ಕ್ ಆಗುತ್ತಾ? ನೋಡಿ, ಇದೊಂದು ರೀತಿ ಸರ್ವೈವಲ್ ಪ್ಲಾನ್. ಇದು ಸದ್ಯಕ್ಕೆ ಅಧಿಕಾರವನ್ನ ಉಳಿಸಿಕೊಳ್ಳುವ ಸಲುವಾಗಿ ಮಾಡ್ತಾ ಇರುವಂತ ಪ್ಲಾನ್. ಎಸ್, ಏನದು ಪ್ಲಾನ್? ಆ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಸಿದ್ದರಾಮಯ್ಯನವರು ಮುಂದೇನ್ ಮಾಡ್ತಾರೆ ಈಗ? ಅಧಿಕಾರ ಉಳಿಯುತ್ತ ಅವ್ರ ಕೈಯಲ್ಲಿ? ಕುರ್ಚಿಯನ್ನು ಉಳಿಸ್ಕೊಳ್ತಾರ? ಯಾವಾಗ ರಾಜೀನಾಮೆ ಕೊಡ್ತಾರೆ? ಈ ಚರ್ಚೆ ಎಲ್ಲ ತಾರಕಕ್ಕೆ ಹೋಗಿದೆ. ಈ ಹಂತದಲ್ಲೇ ಸಿದ್ದರಾಮಯ್ಯನವರು ಹೈಕೋರ್ಟ್ ತೀರ್ಪು ಹೊರಗೆ ಬರ್ತಿದ್ದ ಹಾಗೆ ಹೊಸ ಪ್ಲಾನ್ ರೆಡಿ ಮಾಡಿದ್ರು. ಬರೀ ರೆಡಿ ಮಾಡಿದ್ದಷ್ಟೇ ಅಲ್ಲ, ಇಂಪ್ಲಿಮೆಂಟು ಮಾಡಿದ್ರು. ಏನದು ಪ್ಲಾನ್? ನೋಡಿ, ಯಾವಾಗಲೂ ಕೂಡ ರಾಜಕಾರಣದಲ್ಲಿ ಇಂತಹ ತಂತ್ರಗಾರಿಕೆಗಳು ತಕ್ಷಣಕ್ಕೆ ಸದ್ಯಕ್ಕೆ ಅಧಿಕಾರವನ್ನು ಉಳಿಸಿಕೊಳ್ಳುವಲ್ಲಿ ಸಹಾಯ ಮಾಡುತ್ತೆ, ಸಹಕಾರ ಕೊಡುತ್ತೆ. ಅದೇ ಆಗ್ತಾ ಇದೆ ಈಗಲೂ ಕೂಡ. ನೋಡಿ, ಏನು ತಂತ್ರಗಾರಿಕೆ ಅನ್ನೋದು, ಅವ್ರು ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ನೋಡಿ, ನಂಬರ್ ಒನ್, ಅವರು ಈಗ ಹೈಕೋರ್ಟ್ ಅಲ್ಲಿ ಮತ್ತೆ ಒಂದು ಅರ್ಜಿ ಹಾಕ್ತಾ ಇದ್ದಾರೆ, ಡಬಲ್ ಬೆಂಚ್ನ ಅಪ್ರೋಚ್ ಮಾಡ್ತಾ ಇದ್ದಾರೆ. ಏನಂತ? ಈಗ ಏಕಸದಸ್ಯ ಪೀಠ, ಏನು ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂತಹ ನಾಗಪ್ರಸನ್ನ ಅವರ ಪೀಠ ಕೊಟ್ಟಂತ ತೀರ್ಪೇನಿದೆ ಅದನ್ನ ಸೆಟ್ ಅಸೈಡ್ ಮಾಡಬೇಕು, ಅಂದ್ರೆ ಅದಕ್ಕೆ ಸ್ಟೇ ಕೊಡಬೇಕು. ಅದನ್ನ ಪಕ್ಕಕ್ಕಿಟ್ಟು ಅದರ ಜೊತೆ ಜೊತೆಗೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಏನ್ ಈಗಾಗಲೇ ವಿಚಾರಣೆ ಮುಗ್ದಿದೆಯಲ್ಲ, ಆಗ್ಲೇ ಸ್ನೇಹಮಯಿ ಕೃಷ್ಣ, ಅಬ್ರಹಾಂ ಮೂರು ಜನ ದೂರುದಾರರು ದೂರನ್ನ ದಾಖಲಿಸಿ ಸಿದ್ದರಾಮಯ್ಯನವರ ವಿರುದ್ಧ ವಿಚಾರಣೆಗೆ ಅನುಮತಿ ಕೊಡಬೇಕು ಅಂತ ಏನ್ ಕೇಳಿದ್ರಲ್ಲ, ಅದು ವಾದ ಪ್ರತಿವಾದ ಮುಗಿದು ಇನ್ನೇನ್ ತೀರ್ಪು ಹೊರಗೆ ಬರೋದಷ್ಟೇ ಬಾಕಿ ಇತ್ತು. ಸೊ ಅಲ್ಲೂ ಕೂಡ ತೀರ್ಪನ್ನ ಕೊಡಬಾರ್ದು ಅಂತ ಹೇಳಿ ಸಿದ್ದರಾಮಯ್ಯನವರು ಇಲ್ಲಿ ಒಂದು ಮಧ್ಯಂತರ ಆದೇಶವನ್ನ ಕೇಳ್ತಾ ಇದ್ದಾರೆ. ಸ್ಟೇ ಕೊಡಿ ಅಲ್ಲಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು? ಯಾಕೆ ಮಾಡ್ತಿದ್ದಾರೆ ಅಂದ್ರೆ, ನೋಡಿ, ಇವತ್ತು ನಾವು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕಲ್ಲಿ ಇದ್ದೀವಿ. ಆಗ್ಲೇ ಇನ್ನೊಂದು ನಾಲ್ಕೈದು ದಿನ ತಳೆದು ಬಿಟ್ರೆ ಸೆಪ್ಟೆಂಬರ್ಲಿರೋದು ಮೂವತ್ತನೇ ತಾರೀಕು ಅಷ್ಟೇ. ಆನಂತರ ಅಕ್ಟೋಬರ್ ಒಂದು, ಅಕ್ಟೋಬರ್ ಎರಡರಿಂದ ವೆಕೇಶನ್ ಸ್ಟಾರ್ಟ್ ಆಗುತ್ತೆ ಕೋರ್ಟ್ಗೆ. ಹಾಗಾದ ಪಕ್ಷದಲ್ಲಿ ಹೆಚ್ಚು ಕಡಿಮೆ ಒಂದು ತಿಂಗಳು ಮುಂದಕ್ಕೆ ಹೋಗ್ಬಿಡುತ್ತೆ. ಸೊ ಈ ನಾಲ್ಕೈದು ದಿನಗಳನ್ನ ಹೇಗಾದ್ರೂ ಕಳೆಯಬೇಕಾಗಿದೆ. ಹಾಗೆ ಕಳಿಬೇಕು ಅಂದ್ರೆ ಟೈಮ್ ಬೈ ಮಾಡಬೇಕು. ಅದೇ ಕಾರಣಕ್ಕಾಗಿ ಈಗ ಡಬಲ್ ಬೆಂಚ್ನ ಅವ್ರು ಅಪ್ರೋಚ್ ಮಾಡ್ತಾ ಇದ್ದಾರೆ. ಆ ಮೂಲಕ ಕೆಳ ಹಂತದ ನ್ಯಾಯಾಲಯ ಅಂದ್ರೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಏನು ಈಗ ತೀರ್ಪು ಘೋಷಣೆ ಆಗ್ಲಿಕ್ಕಿದೆ, ಅದಕ್ಕೆ ಸ್ಟೇ ಕೊಡಿ, ಈಗಲೇ ಘೋಷಣೆ ಮಾಡಬಾರ್ದು ಅಂತ ಹೇಳಿ ನೀವು ನನ್ನ ಅರ್ಜಿಯನ್ನ ವಿಚಾರಣೆ ಮಾಡಿ ಮುಗಿಸುವವರೆಗೂ ಅಲ್ಲಿ ತೀರ್ಪು ಹೊರಬರಬಾರ್ದು, ಆ ರೀತಿಯ ಆದೇಶ ಕೊಡಿ ಅಂತ ಹೇಳಿ ಒಂದು ಮಧ್ಯಂತರ ಆದೇಶವನ್ನ ಕೇಳ್ತಾ ಇದ್ದಾರೆ.
ನೋಡಿ, ಈ ರೀತಿ ಟೈಮ್ ಬೈ ಮಾಡಿದ್ದೇ ಆದ್ರೆ, ಒಂದಷ್ಟು ಸಮಯವನ್ನ ಪಡೆದಿದ್ದೇ ಆದ್ರೆ, ಒಂದ್ ಕಡೆ ಆ ತೀರ್ಪು ಹೊರಗೆ ಬರಲ್ಲ, ಸ್ಟೇ ಬಿತ್ತು ಅಲ್ಲಿ. ಈ ಕಡೆ ಏನಾಗುತ್ತೆ, ಈ ಕಡೆ ಇದು ವಿಚಾರಣೆ ಮುಗಿಬೇಕಲ್ಲ ಡಬಲ್ ಬೆಂಚಲ್ಲಿ. ಸಿ, ಅವ್ರೇನೀಗ ಏಕ ಸದಸ್ಯ ಪೀಠದ ತೀರ್ಪಿದೆ, ಅದನ್ನ ಸೆಟಸೈಡ್ ಮಾಡಬೇಕು ಅನ್ನೋದು ಯಾವ ಕಾರಣಕ್ಕಾಗಿ ಅಂತೇಳಿ ವಾದ ಮಂಡಿಸಬೇಕು. ಸೊ ದೂರುದಾರರ ಪರವಾಗಿ, ರಾಜ್ಯಪಾಲರ ಪರವಾಗಿ ಮತ್ತೊಮ್ಮೆ ಬಂದು ಪ್ರತಿವಾದ ಮಾಡಬೇಕು. ಅಷ್ಟೆಲ್ಲ ಆಗ್ಬೇಕಿದ್ರೆ ಟೈಮ್ ತಗೊಳತ್ತೆ. ಹಾಗೆ ಟೈಮ್ ತಗೊಳುತ್ತಲ್ಲ, ಈ ಅವಧಿಯೇ ಸಿದ್ದರಾಮಯ್ಯನವ್ರಿಗೆ ಬೇಕಾಗಿರೋದು. ಹೆಂಗಾದ್ರೂ ನಾಲ್ಕೈದು ದಿನ ತಳೆದ್ಬಿಟ್ರೆ ಆಮೇಲೆ ಒಂದು ತಿಂಗಳು ವೆಕೇಶನ್. ಆ ಒಂದು ತಿಂಗಳ ಅವಧಿ ಇದೆಯಲ್ಲ, ರಾಜಕಾರಣದಲ್ಲಿ ಬಹಳ ದೊಡ್ಡ ಅವಧಿ. ಈ ಒಂದು ತಿಂಗಳ ಅವಧಿಯಲ್ಲಿ ಗಂಗೆಯಲ್ಲಿ ತುಂಗೆಯಲ್ಲಿ ಬಹಳಷ್ಟು ನೀರು ಹರಿದು ಹೋಗುತ್ತೆ. ಅಷ್ಟು ಟೈಮ್ ಸಾಕು ಸಿದ್ದರಾಮಯ್ಯನವರಿಗೆ. ಏನೇನು ಮಾಡಬೇಕು ಅವೆಲ್ಲ ಮಾಡಲಿಕ್ಕೆ ಬಹಳಷ್ಟು ಟೈಮ್ ಸಿಕ್ಕಾಗುತ್ತೆ. ನಿನ್ನೆ ತೀರ್ಪು ಬರುವವರೆಗೆ ಅದು ಬೇರೆದೇ ಅಧ್ಯಾಯ, ಆದರೆ ತೀರ್ಪು ಬಂದ ನಂತರ ಇದು ಹೊಸ ಅಧ್ಯಾಯ. ಈ ಅಧ್ಯಾಯ ಹೇಗೆ ಮುಂದುವರಿಸಬೇಕು ಅಂತ ಈಗ ಸಿದ್ದರಾಮಯ್ಯನವರು ರೆಡಿ ಆಗಿದ್ದಾರೆ. ಅದೇ ಕಾರಣಕ್ಕಾಗಿ ಈಗ ಮೊದಲ ಹಂತವಾಗಿ, ಮೊದಲ ತಂತ್ರವಾಗಿ, ಮೊದಲ ಪ್ಲಾನ್ ಅಂತ ಹೇಳಿ ಟೈಮ್ ಬೈ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಒಂದ್ ವೇಳೆ ಟೈಮ್ ಬೈ ಮಾಡೋದ್ರಲ್ಲಿ ಅವರು ಸಕ್ಸೀಡ್ ಆದ್ದೇ ಆದ್ರೆ ಮುಂದಿನ ರಾಜಕಾರಣ ಇದೆಯಲ್ಲ, ಅವರು ಒಂದು ದಿಕ್ಕನ್ನ ರೆಡಿ ಮಾಡ್ಕೊಂಡ್ಬಿಡ್ತಾರೆ. ಸೊ ಆ ಕಾರಣಕ್ಕಾಗಿ ಇವತ್ತು ಬರುವಂತ ತೀರ್ಪು ಡಬಲ್ ಬೆಂಚ್ ಏನ್ ಹೇಳುತ್ತೆ, ಹಾಗೆ ಇಲ್ಲಿ ಕೆಳ ಹಂತದ ನ್ಯಾಯಾಲಯಕ್ಕೆ, ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಏನಾದ್ರೂ ಸ್ಟೇ ಕೊಡ್ತಾರಾ ತೀರ್ಪನ್ನ ಘೋಷಣೆ ಮಾಡದ ಹಾಗೆ, ಇದು ಬಹಳ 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 ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಒಂದ್ ವೇಳೆ ಜನಪ್ರತಿನಿಧಿಗಳ ನ್ಯಾಯಾಲಯ ಏನಾದ್ರೂ ಎಫ್ ಐ ಆರ್ ಮಾಡಿ ಅಂದ್ಬಿಟ್ರೆ ಸಿದ್ದರಾಮಯ್ಯನವರು ಮತ್ತೂ ಒಮ್ಮೆ ನೈತಿಕತೆಯ ಪ್ರಶ್ನೆಯನ್ನ ಎದುರಿಸ್ತಾರೆ. ನೈತಿಕ ನೆಲೆಗಟ್ಟಿನಲ್ಲಿ ರಾಜೀನಾಮೆಗೆ ಅವರು ಉತ್ತರದಾಯಿಗಳಾಗ್ತಾರೆ. ಆ ಕಾರಣಕ್ಕಾಗಿ ಆ ಪ್ರಶ್ನೆ ಅವ್ರಿಗೆ ಬೇಕಾಗಿಲ್ಲ. ಆ ಸಂದರ್ಭ ಈಗ ತಕ್ಷಣಕ್ಕೆ ಬೇಕಾಗಿಲ್ಲ, ಮುಂದೇನಾಗುತ್ತೆ ನೋಡೋಣ, ಆದ್ರೆ ತಕ್ಷಣಕ್ಕೆ ಬೇಕಾಗಿಲ್ಲ. ಅದೇ ಕಾರಣಕ್ಕಾಗಿ ಈಗ ಸಿದ್ದರಾಮಯ್ಯನವರು ಡಬಲ್ ಬೆಂಚ್ನ ಅಪ್ರೋಚ್ ಮಾಡ್ತಾ ಇದ್ದಾರೆ. ಆ ಮೂಲಕ ವಿಳಂಬ ಧೋರಣೆಯ ತಂತ್ರಗಾರಿಕೆ ಅದನ್ನ ಅನುಸರಿಸಲಿಕ್ಕೆ ಮುಂದಾಗಿದ್ದಾರೆ. ಅಂದ್ರೆ ಸಮಯವನ್ನ ತೆಗೆದುಕೊಳ್ಳೋದು, ಟೈಮ್ ಬೈ ಮಾಡೋದು ಅಂದ್ರೆ ಮತ್ತೇನೂ ಅಲ್ಲ, ಅದು ಡಿಲೇ ಟ್ಯಾಕ್ಟಿಕ್, ವಿಳಂಬ ತಂತ್ರ. ಎಷ್ಟು ವಿಳಂಬ ಆಗುತ್ತೋ ಅಷ್ಟು ಒಳ್ಳೇದು, ಎಷ್ಟು ಸಮಯ ಸಿಗುತ್ತೋ ಅಷ್ಟು ಒಳ್ಳೇದು. ಹೇಗಾದ್ರೂ ಈ ವಿಳಂಬ ಧೋರಣೆಯ ಮೂಲಕ ತಾನು ಸದ್ಯಕ್ಕೆ ಸೇಫ್ ಆಗಬೇಕು. ಸದ್ಯಕ್ಕೆ ಸೇಫ್ ಆದ ನಂತರ ಸಿಗುವ ಸಮಯದಲ್ಲಿ ಮುಂದಿನ ರಾಜಕೀಯ ತಂತ್ರಗಾರಿಕೆಯನ್ನ ಮಾಡಿ ತಾನು ಹೇಗೆ ಅಧಿಕಾರದಲ್ಲಿ ಉಳಿಯೋದು, ಕುರ್ಚಿಯನ್ನ ಉಳಿಸ್ಕೊಳ್ಳೋದು, ಈ ಪ್ಲಾನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಸಿದ್ದರಾಮಯ್ಯನವರಿಗೆ ಈಗೇನು ಹೈಕಮಾಂಡ್ನಿಂದ ಒತ್ತಡ ಇಲ್ಲ, ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದೇನು ಇಲ್ಲ. ಆದರೆ ಮುಂದೆ ಈಗ ಒಂದೊಂದು ಹಂತದಲ್ಲೂ ಕೂಡ ಒಂದ್ ವೇಳೆ ಎಫ್ ಐ ಆರ್ ಆಯ್ತು ಅಂತ ಅನ್ಕೊಳ್ಳಿ, ವಿಚಾರಣೆ ಆಗ್ಬೇಕು ಅಂತ ಅನ್ಕೊಳ್ಳಿ, ಆಗ ಸಿದ್ದರಾಮಯ್ಯನವರು ತಮ್ಮ ಸ್ಟೇಟ್ಮೆಂಟ್ ದಾಖಲಿಸ್ಲಿಕ್ಕೆ ಬರಲೇಬೇಕಾಗುತ್ತೆ ವಿಚಾರಣೆಗೆ. ಹಾಗೆ ವಿಚಾರಣೆಗೆ ಬರುವಾಗ ಎಲ್ಲಿ, ಯಾರು, ಪೊಲೀಸ್ನವ್ರು ಯಾರು? ಈಗ ಇದೇ ಮುಖ್ಯಮಂತ್ರಿಗಳ ಕೆಳಗೆ ಕೆಲಸ ಮಾಡ್ತಿರುವಂತ, ಇದೇ ಸರ್ಕಾರದಲ್ಲಿ ಕೆಲಸ ಮಾಡುವಂತ ಪೊಲೀಸರಲ್ವಾ ವಿಚಾರಣೆ ಮಾಡೋದು? ಅದು ಸರಿನಾ? ಈ ಪ್ರಶ್ನೆ ಬರುತ್ತೆ ನೋಡಿ. ಹಿಂದೆ ಒಮ್ಮೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅವರ ವಿರುದ್ಧ ಡಿನೋಟಿಫಿಕೇಶನ್ ಕೇಸ್ನ ಎಫ್ ಐ ಆರ್ ಆದಂತ ಸಂದರ್ಭದಲ್ಲಿ ಇದೇ ಸಿದ್ದರಾಮಯ್ಯನವರು ಆಸ್ ಎ ಅಪೋಸಿಷನ್ ಲೀಡರ್ ಒತ್ತಾಯ ಮಾಡಿದ್ರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಈ ಹಿಂದೆ ಅವರ ಮೇಲೆ ಎಫ್ ಐ ಆರ್ ಆದ ಸಂದರ್ಭದಲ್ಲಿ ಎಫ್ ಐ ಆರ್ ಆಗಿರುವಾಗ ಯಡಿಯೂರಪ್ಪನವ್ರ ಮೇಲೆ ಅವರದೇ ಅಂಡರ್ ಬರುವಂತ ಅಧಿಕಾರಿಗಳು ಹೇಗೆ ವಿಚಾರಣೆ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥ ಪ್ರಶ್ನೆಯನ್ನ ಸಿದ್ದರಾಮಯ್ಯನವರು ಮುಂದಿಟ್ಟಿದ್ರು. ಈಗ ಅದೇ ಪ್ರಶ್ನೆ ಮತ್ತೆ ಸಿದ್ದರಾಮಯ್ಯನವರ ಮುಂದೆ ಬಂದಿದೆ. ಹೀಗಾಗಿ ಒಂದು ವೇಳೆ ಎಫ್ ಐ ಆರ್ ಆದದ್ದೇ ಆದರೆ ಸಿದ್ದರಾಮಯ್ಯನವರು ನೈತಿಕ ನೆಲೆಗಟ್ಟಿನಲ್ಲಿ ರಾಜೀನಾಮೆಯ ಪ್ರಶ್ನೆಯನ್ನ ಎದುರಿಸ್ತಾರೆ. ಅದೀಗ ಅವ್ರಿಗೆ ಬೇಕಾಗಿಲ್ಲ, ಅಟ್ಲೀಸ್ಟ್ ತಕ್ಷಣಕ್ಕೆ ಬೇಕಾಗಿಲ್ಲ. ಅದೇ ಕಾರಣಕ್ಕಾಗಿ ಈಗ ಸಿದ್ದರಾಮಯ್ಯನವರು ಡಬಲ್ ಬೆಂಚ್ನ ಅಪ್ರೋಚ್ ಮಾಡ್ತಾ ಇದ್ದಾರೆ. ಆ ಮೂಲಕ ಟೈಮ್ ಬೈ ಮಾಡಲಿಕ್ಕೆ ಮುಂದಾಗಿದ್ದಾರೆ. ವಿಳಂಬ ಧೋರಣೆಯ ತಂತ್ರಗಾರಿಕೆಯನ್ನ ಅನುಸರಿಸ್ತಾ ಇದ್ದಾರೆ. ಈ ತಂತ್ರಗಾರಿಕೆ ಸಿದ್ದರಾಮಯ್ಯನವರ ಈ ಡಿಲೇ ಟ್ಯಾಕ್ಟಿಕ್ ವರ್ಕ್ ಆಗುತ್ತೆ ಅಂತ ನಿಮಗನ್ಸುತ್ತಾ? ಅವರಿಗೆ ಟೈಮ್ ಸಿಗಬಹುದಾ? ಅಥವಾ ಅದನ್ನೆಲ್ಲ ನೋಡೋದೇ ಇಲ್ಲ, ಈ ಹಂತಕ್ಕೆ ಹೋದ್ಮೇಲೆ ಎಫ್ ಐ ಆರ್ ಆಗಲಿ ಅಂತ ಹೇಳಿ ಆದೇಶ ಮಾಡಿದ್ರೂ ಮಾಡಬಹುದು. ಒಟ್ಟಿನಲ್ಲಿ ಕೆಳ ಹಂತದ ನ್ಯಾಯಾಲಯ ತನ್ನ ತೀರ್ಪನ್ನ ಕೊಡಬಹುದು, ಆ ತೀರ್ಪು ಏನೇ ಬರಲಿ ತೀರ್ಪನ್ನ ಕೊಡಬಹುದು. ಹಾಗೆ ಡಬಲ್ ಬೆಂಚ್ ಕೂಡ ಅಲ್ಲಿ ಸ್ಟೇ ತಕ್ಷಣಕ್ಕೆ ಕೊಡ್ಲಿಕ್ಕಿಲ್ಲ. ಈ ಎಲ್ಲಾ ಸಾಧ್ಯತೆಗಳು ಹೆಚ್ಚು. ಅಂದ್ರೆ ಸಿದ್ದರಾಮಯ್ಯನವರಿಗೆ ವ್ಯತಿರಿಕ್ತವಾದಂತಹ ಪರಿಣಾಮಗಳೇ ಹೆಚ್ಚು ಅಂತ ನೀವು ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.